ವಾಸ್ತವ. ತಿಥಿಗೆ ಎಂದು ಬಂದಿದ್ದ ಶ್ರುತಿ ಗೋಡೆಗೆ ಒರಗಿ ಕುಳಿತು ತನ್ನ ಹಿಂದಿನ ಜೀವನವನ್ನು ನೆನೆಯುತ್ತಾ ತನ್ನ ಮೊದಲ ಗಂಡ ಶಶಾಂಕ್ ತನ್ನನ್ನು ನೋಡಿಕೊಳ್ಳುತ್ತಿದ್ದ ಬಗ್ಗೆ ನೆನಪಿಸಿಕೊಳ್ಳುತ್ತಾ ಸಣ್ಣದಾಗಿ ನಗುತ್ತಾ ಕಳೆದು ಹೋಗಿದ್ದವಳನ್ನು ಶ್ರೀಕಾಂತ್ ಅವರ ಧ್ವನಿ ವಾಸ್ತವಕ್ಕೆ ಬರುವಂತೆ ಮಾಡಿತ್ತು. ಒಳಗಿನಿಂದ ಬಂದ ಶ್ರೀಕಾಂತ್ ಅವರಿಗೆ ಅವಳ ನಗುಮುಖ ನೋಡಿಯೇ ಅರ್ಥವಾಗಿತ್ತು ಶ್ರುತಿ ಶಶಾಂಕ್ ನೆನಪಿನಲ್ಲಿ ಕಳೆದು ಹೋಗಿದ್ದಾಳೆ ಎನ್ನುವುದು. ಅವಳ ಹೆಸರನ್ನು ಎರಡು ಬಾರಿ ಕರೆದರೂ ಕೇಳದಿದ್ದಾಗ ಅವಳ ಹತ್ತಿರ ಕುಳಿತು ಭುಜ ಅಲುಗಿಸಿ ಶ್ರುತಿ ಎಂದು ಕರೆದರು. ಹೇಳಿ ಬಾವ, ಯಾವ ಲೋಕದಲ್ಲಿದ್ದೀಯಾ? ಶಶು ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಕೇಳಿದರು. ಹೌದು ಬಾವ, 2 ವರ್ಷದ ಹಿಂದೆ ಹೇಗಿತ್ತು ನಮ್ಮನೆ, ಈಗ ಹೇಗಾಗಿದೆ ನೋಡಿ. ಮೊದಲಿನಾಗೆ ಇದ್ದಿದ್ರೆ ನಾವೆಲ್ಲ ಇದೇ ಅಂಗಳದಲ್ಲಿ ಕೂತು ಮಾತಾಡ್ತಾ ಇರ್ತಾ ಇದ್ದೋ. ಈಗಿಲ್ಲಿ ನಾವಿಬ್ಬರೇ ಇದ್ದೀವಿ, ಯಾವ ಗತಿಗೆ ಬಂತು ನಮ್ಮನೆ ಎಂದವಳ ಗಂಟಲು ಕಟ್ಟಿತ್ತು. ಪ್ರತಿಯೊಂದಕ್ಕೂ ಒಂದು ಆದಿ ಅಂತ ಇದ್ದರೆ ಅದಕ್ಕೆ ಅಂತ್ಯವು ಅದ್ರ ಜೊತೆಗೆ ಇರುತ್ತೆ ಅಲ್ವಾ ಎಂದಾಗ ಸುಮ್ಮನಾದಳು. ಶ್ರೀಕಾಂತ್ ಅವರು ಡ್ರೆಸ್ ಮಾಡಿಕೊಂಡಿರುವುದನ್ನು ನೋಡಿ, ಬಾವಾ ನೀವ್ಯಾಕೆ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಇವತ್ತೇ ಹೊರಡ್ತಾ ಇದ್ದೀರಾ? ಹೌದು ಶ್ರುತಿ, ನನಗೆ ಅರ್ಜೆಂಟ್ ಕೆಲಸ ಇದೆ, ಇವತ್ತು ಹೋಗಲೇಬೇಕು ಎಂದರು. ಬಾವಾ, ಆ ರಾಕ್ಷಸನಿಗೆ ಶಿಕ್ಷೆ ಆಗೋದು ಯಾವಾಗ? ನಮ್ಮವ್ರ ನೋವಿಗೆ ಪರಿಹಾರ ಸಿಗೋದು ಯಾವಾಗ? ಆ ರಾಕ್ಷಸನ ನೆನಪಾಗುತ್ತಿದ್ದಂತೆ ಅವರ ಮುಖ ಕೋಪದಿಂದ ಕೆಂಪಾಯಿತು. ಆದಷ್ಟು ಬೇಗ ಶಿಕ್ಷೆ ಸಿಗುವಂತೆ ಮಾಡ್ತೀನಿ, ನನ್ನ ಪ್ರಾಣ ಕೊಟ್ಟಾದರೂ ಸರಿ ನಮ್ಮವರ ನೋವಿಗೆ ಬೆಲೆ ತರುವಂತೆ ಮಾಡೇ ಮಾಡ್ತೀನಿ ಎಂದು ಆವೇಶದಿಂದ ಹೇಳಿದರು. ಅವರ ಮಾತು ಕೇಳಿ ಶ್ರುತಿಯ ಕಣ್ಣಲ್ಲಿ ನೀರು ತುಂಬಿತು. ಶ್ರೀಕಾಂತ್ ಬಾಯಿಗೆ ತನ್ನ ಕೈ ಅಡ್ಡ ಇಟ್ಟವಳು, ಭಾವ, ನಿಮ್ಮ ಬಾಯಲ್ಲಿ ಸಾವಿನ ಮಾತು ಬರಬಾರ್ದು, ಮತ್ತೆ ನನ್ನನ್ನು ಅನಾಥೆ ಮಾಡಬೇಕು ಅಂತ ಇದ್ದೀರಾ? ಇಲ್ಲಮ್ಮ, ನಾನು ಇದ್ರ ಬಗ್ಗೆ ಮಾತಾಡೋದಿಲ್ಲ, ಸಮಾಧಾನ ಮಾಡ್ಕೊ. ಆದರೆ ಶ್ರುತಿ, ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ, ನೀನು ಶಶುವನ್ನು ಮರೆತು ಕಣ್ಣನ ಬಗ್ಗೆ ಯೋಚನೆ ಮಾಡೋದು ಯಾವಾಗ? ಶ್ರೀಕಾಂತ್ ಅವರ ಮಾತು ಕೇಳಿ ಶಶಾಂಕ್ ನೆನಪಿನಲ್ಲಿ ತಾವರೆಯಂತೆ ಅರಳಿದ ಮನಸ್ಸು ಅವನನ್ನು ಮರೆಯುವ ವಿಷಯ ಬರುತ್ತಿದ್ದಂತೆ ಮುದುಡಿದ ತಾವರೆಯಂತೆ ಬಾಡಿತು. ಬಾವಾ, ನಾನು ಅವರ ಬಗ್ಗೆ ಮುಂದೆ ಯೋಚನೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಯಾವಾಗ ನಾನು ನಿಮ್ಮ ತಮ್ಮನನ್ನು ಮರೆಯುತ್ತೇನೋ ಆ ದಿನ ನನ್ನ ಈ ದೇಹದಿಂದ ಉಸಿರು ನಿಂತು ಹೋಗಿದೆ ಅಂತ ಲೆಕ್ಕ ಎಂದು ಗಂಭೀರವಾಗಿ ಹೇಳಿ ತೋಟಕ್ಕೆ ಹೋಗಿ ಅಂದು ಶಶಾಂಕ್ ಮದುವೆಯ 3ನೇ ವರ್ಷದ ದಿನಕ್ಕಾಗಿ ಕಟ್ಟಿದ ಜೋಕಾಲಿಯಲ್ಲಿ ಕುಳಿತುಕೊಂಡಳು.
ದೂರದಲ್ಲಿ ನಿಂತು ಶ್ರುತಿಯ ಮೊಗದ ನಗು ಕೋಪವನ್ನು ನೋಡುತ್ತಾ ನಿಂತಿದ್ದ ಕಣ್ಣನ ಬಳಿ ಬಂದು, ಸಾರಿ ಕಣೋ, ಶ್ರುತಿ ಮಾತಿಗೆ ಬೇಜಾರಾಯ್ತಾ ಕೇಳಿದರು. ನನಗೇನು ಬೇಜಾರಿಲ್ಲ, ಆದರೆ ಕೆಲವೊಮ್ಮೆ ಅನಾಥೆ ಅಂತ ಹೇಳ್ಕೊತಾಳೆ, ಆಗ ನಿಜವಾಗ್ಲೂ ಸಂಕಟ ಆಗುತ್ತೆ. ಈಗ ನೀವೇ ನೋಡಿದ್ರಲ್ಲ ಹೇಗೆ ನಿಮ್ಮ ಮುಂದೆನೇ ಅನಾಥೆ ಅಂತ ಹೇಳೋದ್ಲು. ನೀವು ನಾನು ಮನೆಯವರಿರುವಾಗ ಅನಾಥೆ ಹೇಗಾಗ್ತಾಳೆ? ನನ್ನನ್ನು ಗಂಡ ಅಂತ ಬೇಡ, ಒಬ್ಬ ಒಳ್ಳೆ ಸ್ನೇಹಿತನಾಗಿ ನೋಡ್ಬೋದಲ್ಲ. ಆದರೆ ಅವಳಿಗೆ ಅದು ಕೂಡ ಇಷ್ಟ ಇಲ್ಲ. ಏನು ಮಾಡೋದೇಳಿ? ಕಣ್ಣನ ಮಾತು ಕೇಳಿ ಶ್ರೀಕಾಂತ್ ಅವರಿಗೆ ಶ್ರುತಿಯ ಪರಿಸ್ಥಿತಿ ನೆನೆದು ಸಂಕಟವಾಯಿತು. ಶ್ರುತಿ, ನಿನ್ನ ಸ್ಥಿತಿಗೆ ನನ್ನ ನಿರ್ಧಾರನೇ ಕಾರಣ. ಆದರೆ ನಿನ್ನ ಜೀವ ಉಳಿಸಲು ಇದಕ್ಕಿಂತ ಒಳ್ಳೆ ಮಾರ್ಗ ನನಗೆ ಸಿಗಲಿಲ್ಲ. ನನ್ನನ್ನು ಕ್ಷಮಿಸ್ಬಿಡು ಪುಟ್ಟ ಎಂದು ಮನಸ್ಸಿನಲ್ಲಿಯೇ ಕ್ಷಮೆ ಕೇಳಿದರು. ಶ್ರುತಿ ಈ ಮನೆಯಲ್ಲಿ ಸೊಸೆಯಂತೆ ಇರಲಿಲ್ಲ, ಮನೆ ಮಗಳಾಗಿದ್ಲು. ನನ್ನ ಅಪ್ಪ ಅಮ್ಮ ಮಗಳು ಸೊಸೆ ಅಂತ ಯಾವತ್ತೂ ಭೇದ ಭಾವ ಮಾಡಿಲ್ಲ. ಈ ಮನೆ ತೋಟ ಗದ್ದೆ ಯಾವುದನ್ನು ಬಿಟ್ಟು ಹೋಗೋಕ್ಕೆ ಅವಳಿಗೆ ಮನಸ್ಸಿಲ್ಲ. ಅವಳ ಪ್ರಕಾರ ನನ್ನ ಶಶು ಅವಳ ಜೊತೆನೇ ಇದ್ದಾನೆ. ಹಾಗಾಗಿ ಅವಳಿಗೆ ಮದುವೆ ಬಗ್ಗೆ ಯಾವ ಆಸಕ್ತಿನೂ ಇರಲಿಲ್ಲ. ಎಲ್ಲರ ಒತ್ತಾಯಕ್ಕೆ ಕಟ್ಬಿದ್ದು ಮದುವೆ ಆಗಿದ್ದು. ನಿಮ್ಮ ಮದುವೆ ಆಗಿ ಒಂದು ತಿಂಗಳಾಗಿದೆ ಅಷ್ಟೆ, ಶ್ರುತಿಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಕೊಡು ಎಂದು ಅವನ ಹೆಗಲು ಮುಟ್ಟಿ ಹೇಳಿದರು. ಚಿನ್ನು ಹೊಂದ್ಕೊಳ್ಳೋಕೆ ಎಷ್ಟು ಸಮಯ ತೆಗೆದುಕೊಂಡ್ರೂ ನನಗೆ ತೊಂದರೆ ಇಲ್ಲ. ನಮ್ಮನ್ನೆಲ್ಲ ಅವಳ ಹಿತೈಷಿಗಳು, ಅವಳನ್ನು ತುಂಬ ಪ್ರೀತಿಸುವವರು ಎಂದು ತಿಳ್ಕೊಂಡ್ರೆ ಸಾಕು ಎಂದು ನಿಟ್ಟುಸಿರು ಬಿಟ್ಟ. ಶ್ರುತಿ ಯಾರ ಜೊತೆ ಇದ್ದರೂ ಬೇಗ ಹೊಂದ್ಕೋತಾಳೆ, ಆದಷ್ಟು ಬೇಗ ಎಲ್ಲ ಒಳ್ಳೆಯದಾಗುತ್ತೆ. ನಾನು ಹೋಗಿ ಅವಳ ಹತ್ರ ಮಾತಾಡಿ ಬರ್ತೀನಿ ಎಂದು ತೋಟಕ್ಕೆ ಹೊರಟರು. ಜೋಕಾಲಿಯಲ್ಲಿ ಕುಳಿತಿದ್ದ ಶ್ರುತಿಯ ತಲೆ ಸವರಿ ಪಕ್ಕದಲ್ಲಿ ಕುಳಿತರು. ಶ್ರುತಿ, ಕಣ್ಣ ಹೇಗೆ ನೋಡ್ಕೋತಾನೆ? ಮನೆಯವರೆಲ್ಲ ಚೆನ್ನಾಗಿ ನೋಡ್ಕೋತಾರಾ? ನಿನ್ನ ಮೈದುನನ್ನ ಹೆಂಡತಿ ತನು ಈಗ ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳಾ? ನಿನಗೆ ಆ ಮನೆಯಲ್ಲಿ ಯಾವ ತೊಂದರೆನೂ ಇಲ್ಲ ಅಲ್ವಾ? ಕಾಳಜಿಯಿಂದ ಕೇಳಿದರು. ಮೊದಲಾದರೆ ಇಷ್ಟು ಪ್ರಶ್ನೆ ಒಟ್ಟಿಗೆ ಕೇಳಿದರೆ ಏನಾದರೂ ಒಂದು ಹೇಳಿಬಿಡುತ್ತಿದ್ದ ಶ್ರುತಿ, ಏನೂ ತೊಂದರೆ ಇಲ್ಲ ಬಾವ, ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ ಎಂದು ಒಂದೇ ಮಾತಿನಲ್ಲಿ ಮಾತು ಮುಗಿಸಿದಳು. ಅವಳ ಉತ್ತರದಲ್ಲೇ ಅವರಿಗೆ ಅರ್ಥವಾಯಿತು ಅಲ್ಲಿ ಎಲ್ಲ ಸರಿಯಾಗಿ ಇಲ್ಲ ಎಂದು. ಶ್ರುತಿ ಎಲ್ಲವನ್ನೂ ಮರೆತು ಬೇಗ ಹೊಂದಿಕೊಳ್ಳುತ್ತಾಳೆ ಎನ್ನುವ ವಿಶ್ವಾಸದಿಂದ ಸುಮ್ಮನಾದರು. ಶ್ರುತಿ, ಕಣ್ಣ ತುಂಬ ಒಳ್ಳೆಯವನು, ನೀನು ಹೇಳ್ತಿದ್ರೂ ಅವನು ನಿನ್ನನ್ನು ಚೆನ್ನಾಗಿ ನೋಡ್ಕೋತಾನೆ ಎಂದು ನನಗೆ ಗೊತ್ತು. ಅವನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡು.
ಸರಿ ಬಾವ, ಹೊಂದಾಣಿಕೆ ಮಾಡ್ಕೋತೀನಿ ಎಂದು ಹೇಳಿ ಸುಮ್ಮನಾದಳು. ಅವಳ ಮಾತೇ ಅವಳ ಭಾವನೆ ತಿಳಿಸಿತು. ಸರಿ ಶ್ರುತಿ, ನಾನು ಹೊರಡ್ತೀನಿ ಎಂದು ಹೇಳಿ ಮನೆಗೆ ಹೊರಟರು ಶ್ರೀಕಾಂತ್. ಶ್ರುತಿ ತನ್ನ ಹುಟ್ಟಿದ ಹಬ್ಬಕ್ಕೆ ಅಂತ ಶಶಾಂಕ್ ಮೊದಲ ಬಾರಿಗೆ ಕೊಟ್ಟ ಸಂಪಿಗೆ ಮರವನ್ನು ಹಿಡಿದುಕೊಂಡು, ರೀ, ಯಾಕೆ ನನ್ನನ್ನು ಒಂಟಿ ಮಾಡೋದ್ರಿ? ನಿಮ್ಮ ಹತ್ರ ಮಾತಾಡಬೇಕು, ಬೇಗ ಬನ್ನಿ ಎಂದಳು. ಸ್ವಲ್ಪ ಹೊತ್ತು ಕಾದರೂ ಶಶಾಂಕ್ ಬರುವ ಸೂಚನೆ ಕಾಣಲಿಲ್ಲ. ನೀವು ನನ್ನ ಹತ್ರ ಮಾತಾಡೋಕೆ ಬರಲ್ವಾ? ಮದುವೆ ಆದೆ ಅಂತ ನನ್ನ ಮೇಲೆ ಕೋಪನಾ? ನಾನು ನಿಮ್ಮ ಹತ್ರ ಎಷ್ಟು ಹೇಳಿದೆ ಈ ಮದುವೆ ಬೇಡ, ನನಗೆ ಮದುವೆ ಇಷ್ಟ ಇಲ್ಲ ಅಂತ. ನೀವಾಗ ಕೇಳಿದ್ರಾ? ನೀವೇ ಒತ್ತಾಯ ಮಾಡಿ ಮದುವೆ ಆಗೋವಂತೆ ಮಾಡಿದ್ರಿ. ಈಗ ನೋಡಿ, ನಿಮ್ಮ ಹೆಂಡತಿ ಬೇರೆಯವ್ರ ಹೆಂಡತಿ, ಇನ್ನೊಂದು ಮನೆಯ ಸೊಸೆ. ಈಗ ನಿಮಗೆ ಸಮಾಧಾನ ಆಯಿತಾ? ಈ ಮನೆಗೆ ಹೊಂದ್ಕೊಳ್ಳೋಕ್ಕೆ ಆಗದೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ? ಹೊಂದ್ಕೊಂಡಿರುವಂತೆ ನಾಟಕ ಮಾಡ್ತಾಯಿದ್ದೀನಿ. ನಾಟಕದ ಜೀವನ ಎಷ್ಟು ಕಷ್ಟ ಗೊತ್ತಾ? ನಿಮಗೇನು, ನೀವಿಲ್ಲಿ ಆರಾಮಾಗಿದ್ದೀರಾ? ಅವಳು ಎಷ್ಟು ಮಾತನಾಡಿದರೂ ಶಶಾಂಕ್ ಬರುವ ಸೂಚನೆ ಕಾಣಲಿಲ್ಲ. ನೀವು ಮಾತು ಕೊಟ್ಟಿದ್ದೀರಾ ಇವತ್ತು ಬರ್ತೀನಿ ಅಂತ. ನೀವೀಗ ಬರಲಿಲ್ಲ ಅಂದರೆ ನಾನು ಖಂಡಿತ ಮನೆಗೆ ಹೋಗೋದಿಲ್ಲ. ನಿಮಗೂ ಗೊತ್ತು, ನೀವು ಜಗಮೊಂಡ ಆದರೆ ನಾನು ಜಗಮೊಂಡಿ ಅಂತ. ಬೇಗ ಬನ್ನಿ, ಇಲ್ಲೇ ಇರ್ತೀನಿ. ಅವಳ ಹಠ ಅರಿವಾದಂತೆ ಮೆಲ್ಲಗೆ ತಣ್ಣನೆಯ ಗಾಳಿ ಮೆಲುವಾಗಿ ಬೀಸಿ ಅವಳನ್ನು ಸ್ಪರ್ಶಿಸಿತು. ಬಂಗಾರಿ ಎನ್ನುವ ಪಿಸುಧ್ವನಿ ಕಿವಿಯಲ್ಲಿ ಕೇಳಿದಂತಾಯಿತು. ಗಾಳಿಯೊಂದಿಗೆ ಬಂದ ಸಂಪಿಗೆ ಹೂವಿನ ಪರಿಮಳ ತೋಟದ ತುಂಬ ಆವರಿಸಿತು. ತಣ್ಣನೆಯ ಗಾಳಿ, ಬಂಗಾರಿ ಎನ್ನುವ ಪಿಸುಧ್ವನಿ, ಸಂಪಿಗೆ ಹೂವಿನ ಪರಿಮಳ ತನ್ನವನ ಇರುವನ್ನು ಸಾರಿತು. ತುಂಬ ವರ್ಷಗಳ ನಂತರ ಶಶಾಂಕ್ನನ್ನು ಕಾಣುತ್ತಿರುವಂತೆ ಸಂಪಿಗೆ ಮರವನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಳು. ಬಿಟ್ಟರೆ ಮತ್ತೆ ಎಲ್ಲಿ ತಪ್ಪಿಸಿಕೊಂಡು ಹೋಗುತ್ತಾನೋ ಎನ್ನುವ ಭಯ. ಅವನ ಆಗಮನವೇ ಅವಳಿಗೆ ಸಮಾಧಾನ. ರೀ, ನಿಮ್ಮ ಹತ್ರ ಮಾತಾಡದೆ ಎಷ್ಟು ದಿನ ಆಯಿತು? ಅಲ್ಲಿ ಸರಿಯಾಗಿ ಮಾತಾಡೋರು ಯಾರೂ ಇಲ್ಲ. ನಾವೆಲ್ಲರೂ ಇಲ್ಲಿ ಹೇಗಿದ್ದೋ, ನಮ್ಮ ಮಧ್ಯ ಯಾವ ಗುಟ್ಟು ಇರಲಿಲ್ಲ. ಅಲ್ಲಿ ಎಲ್ಲ ಉಲ್ಟಾ. ಇನ್ನೊಂದು ವಿಷಯ ಗೊತ್ತಾ? ಮದುವೆ ಆದ ದಿನ ರಾತ್ರಿ ಏನಾಯಿತು ಅಂದರೆ, ಅದೇ ನನಗೆ ತಾಳಿ ಕಟ್ಟಿದ ಆಸಾಮಿ ಇದ್ದಾರಲ್ಲ, ಅವರಿಗೆ ನನ್ನನ್ನು ಮದುವೆ ಆದದ್ದಕ್ಕೆ ಸರಿಯಾಗಿ ಶಾಸ್ತಿ ಮಾಡಿದೆ ಎಂದು ಅವಳು ಹೇಳುತ್ತಿದ್ದರೆ, ದೂರದಲ್ಲಿ ನಿಂತು ಶ್ರುತಿಯ ಮಾತು ಕೇಳುತ್ತಿದ್ದ ಕಣ್ಣನ ಮೊಗದಲ್ಲಿ ಆ ದಿನದ ನೆನಪಾಗಿ ನಗು ಮೂಡಿತು. ಶ್ರುತಿ ಅಷ್ಟು ಹೇಳುತ್ತಿದ್ದಂತೆ ಮೆಲುವಾಗಿ ಬೀಸುತ್ತಿದ್ದ ಗಾಳಿ ಜೋರಾಯಿತು. ಅಮ್ಮ, ನನಗೆ ಅರ್ಥ ಆಯಿತು ಬಿಡಿ, ನಿಮಗೆ ಕೋಪ ಬಂತು ಅಂತ. ಅವಳು ಅಷ್ಟು ಹೇಳುತ್ತಿದ್ದಂತೆ ಗಾಳಿ ಮತ್ತೆ ಮೆಲುವಾಗಿ ಬೀಸತೊಡಗಿತು.
ಆದರೂ ಒಂದು ಕಾಮಿಡಿ ಏನಂದರೆ, ಮಾರನೇ ದಿನ ಆ ಆಸಾಮಿ ಮುಖ ನೋಡಬೇಕಾಗಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನನಗೆ ನಗು ಬರ್ತಿತ್ತು. ಆದರೂ ಸಂಕಟ ಕೂಡ ಆಯಿತು. ನಾನು ತಪ್ಪು ಮಾಡಿದೆ ಅಂತ ತುಂಬ ಬೇಜಾರಾಯಿತು. ಆಮೇಲೆ 2 ದಿನಗಳ ನಂತರ ಆಸಾಮಿ ತುಮಕೂರಿನಲ್ಲಿ ಏನೋ ಬಿಸ್ನೆಸ್ ಪ್ರಾಬ್ಲಮ್ ಅಂತ ನೆಪ ಹೇಳಿ ಓಡೋದ್ರು. ಈಗ ವಾರಕ್ಕೊಮ್ಮೆ ಮಾತ್ರ ಬಂದು ಹೋಗ್ತಾರೆ. ಹೇಗೆ ನಾವು ಎಂದು ಕಣ್ಣು ಮಿಟುಕಿಸಿ ಹೇಳಿ ನಕ್ಕಳು. ಕಣ್ಣ ಅವಳ ಮಾತುಗಳನ್ನು ಕೇಳಿ, ಇವಳು ದೊಡ್ಡ ಫೂಲನ್ ದೇವಿ, ಇವಳನ್ನು ನೋಡಿ ಹೆದರಿ ಓಡಿ ಹೋಗ್ತೀನಂತೆ. ಏನೋ ಪಾಪ 4 ದಿನ ಆರಾಮಾಗಿರಲಿ, ಮನ್ಸಿಗೆ ಸಮಾಧಾನ ಆಗಲಿ ಅಂತ ಬಿಟ್ಟರೆ ಹೀಗೆ ಹೇಳ್ತೀಯಾ? ಮನೆಗೆ ಬಾ, ಸರಿಯಾಗಿ ಮಾಡ್ತೀನಿ ಎಂದು ಮನಸ್ಸಿನಲ್ಲಿಯೇ ಗೊಣಗಿಕೊಂಡ. ಅಷ್ಟರ ತನಕ ಮೆಲುವಾಗಿ ಬೀಸುತ್ತಿದ್ದ ಗಾಳಿ ಜೋರಾಯಿತು. ಸಂಪಿಗೆ ಮರದ ಹಣ್ಣೆಲೆಗಳು ಉದುರಲು ಶುರುವಾಯಿತು. ರೀ, ಯಾಕೆ, ಏನಾಯಿತು? ಯಾಕೆ ಕೋಪದಲ್ಲಿದ್ದೀರಾ? ನನಗೆ ಹೇಗೆ ಅರ್ಥ ಆಗುತ್ತೆ ಹೇಳಿ? ಸಣ್ಣದಾಗಿ ಕೆಲವು ಹನಿಗಳು ಮಳೆ ನೀರಿನಂತೆ ಉದುರಿತು. ಶ್ರುತಿಗೆ ಏನಾಗುತ್ತಿದೆ ಎಂದು ಅರ್ಥವಾಗದೆ ಗಾಬರಿಯಾಯಿತು. ನೀವು ಅಳ್ತಾ ಇದ್ದೀರಾ? ಅಳೋ ಅಂಥದ್ದೇನಾಯಿತು? ಯಾರಿಗೋ ಏನೋ ಅಪಾಯ ಇದೆ ಅಂತ ಹೇಳ್ತಾ ಇದ್ದೀರಾ? ನನಗೆ ಅಪಾಯ ಇರೋದು ಎಂದು ಹೇಳಿದ ತಕ್ಷಣ ಗಾಳಿ ಮತ್ತೆ ಜೋರಾಯಿತು. ನನಗಲ್ವಾ? ಅಂದರೆ ಭಾವನೆಗೆ ಅಪಾಯ ಇದೆ ಅಂತನಾ? ಅವಳ ಮಾತು ಕೇಳುತ್ತಿದ್ದಂತೆ 4 ಹನಿ ಉದುರಿ ಗಾಳಿ ಬೀಸಿ ಬೀಸಿ ಸೋತು ಹೋದಂತೆ ಗಾಳಿ ಒಮ್ಮೆಲೆ ತಣ್ಣಗಾಯಿತು. ಅಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಬದಲಾವಣೆಗಳನ್ನು ಕಂಡು ಕಣ್ಣ ದಿಗ್ಭ್ರಾಂತನಾಗಿ ನಿಂತಿದ್ದ. ಅಂದರೆ ಶ್ರುತಿಯ ಮಾತಿನರ್ಥ ಶ್ರೀಕಾಂತ್ ಅವರ ಜೀವಕ್ಕೆ ಅಪಾಯ ಇದೆ ಅಂತನಾ ಎಂದು ಯೋಚಿಸುತ್ತಾ ಇದ್ದರೆ ಶ್ರುತಿ ಭಾವನನ್ನು ಕಾಪಾಡುವ ಸಲುವಾಗಿ ಬೆಂಗಳೂರಿಗೆ ಹೋಗದಂತೆ ತಡೆಯಲು ಓಡಿದಳು. ಮನೆಗೆ ಬಂದವಳೇ ಸರಸ್ವತಿ ಅವರ ಬಳಿ ಹೋಗಿ, ಅತ್ತೆ, ಭಾವ ಎಲ್ಲಿ ಎಂದಳು. ಆಗಲೇ ಹೋಗಿ 10 ನಿಮಿಷ ಆಯಿತು, ನಿನ್ಗೇಳೇ ಹೋದ್ರಂತೆ ಎಂದರು. ಅವರ ಮಾತುಗಳನ್ನು ಕೇಳುತ್ತಿದ್ದಂತೆ ಶ್ರೀಕಾಂತ್ ಅವರಿಗೆ ಫೋನ್ ಮಾಡಲು ಹೊರಟಳು. ಆದರೆ ಫೋನ್ ರಿಂಗ್ ಆಗುತ್ತಾ ಇದ್ದದ್ದು ಶ್ರುತಿಯ ರೂಮಿನ ಬೆಡ್ ಮೇಲೆ. ಅವಳು ಫೋನ್ ಕಾಲ್ ಕಟ್ ಮಾಡುತ್ತಿದ್ದಂತೆ ಶ್ರೀಕಾಂತ್ ಅವರ ಮೊಬೈಲಿಗೆ ಮತ್ತೊಂದು ಕಾಲ್ ಬಂದಿತ್ತು. ಅದನ್ನು ಕೇಳುತ್ತಿದ್ದಂತೆ ಅವಳಿಗೆ ನಿಂತ ನೆಲ ಕುಸಿದಂತಾಗಿತ್ತು. ಶ್ರುತಿಗೆ ಇನ್ನೊಂದು ಆಘಾತ ರೆಡಿಯಾಗಿ ಕಾಯುತ್ತಿತ್ತು. ಆ ಕಡೆಯಿಂದ ಫೋನ್ ಮಾಡಿದವರು ಫೋನ್ ರಿಸೀವ್ ಮಾಡಿದವರು ಯಾರು ಎಂದು ಸಹ ನೋಡದೆ ಶ್ರೀಕಾಂತ್ ಅವರೇ ಫೋನ್ ರಿಸೀವ್ ಮಾಡಿರುವುದು ಎಂದು ಭಾವಿಸಿ ಮಾತಾಡಲು ಶುರು ಮಾಡಿದರು.
ಏನು ಶ್ರೀಕಾಂತ್, ಹೇಗಿದ್ದೀಯಾ? ಮನೆಯವರ ತಿಥಿ ಮಾಡಿ ಪಿಂಡ ಬಿಟ್ಟಾಯ್ತಾ? ನಾನು ಕೂಡ ಈಗ ತಾನೇ ನನ್ನ ತಂಗಿ ತಿಥಿ ಮಾಡಿದೆ ಎಂದು ಅವನು ಹೇಳುತ್ತಿದ್ದರೆ ಶ್ರುತಿಗೆ ಮಾತಾಡುವ ಶೈಲಿಯಲ್ಲಿಯೇ ಮಾತಾಡುತ್ತಿರುವವರು ಯಾರೆಂದು ಸ್ವಲ್ಪ ಮಟ್ಟಿಗೆ ಸುಳಿವು ಸಿಕ್ಕಿತು. ಏನು ಭಾರಿ ಕೋಪದಿಂದ ಉರ್ಕೊಳ್ತಾ ಇದೀಯಾ? ಸ್ವಲ್ಪ ಜ್ಯೂಸ್ ಕುಡಿದು ತಣ್ಣಗಾಗೋ. ಆದರೂ ನೀನು ಬುದ್ಧಿವಂತ ಬಿಡು. ನಾನು ಚಾಪೆ ಕೆಳಗೆ ತೂರಿದ್ರೆ ನೀನು ರಂಗೋಲಿ ಕೆಳಗೆ ತೂರ್ತಾ ಇದೀಯಲ್ಲ. ನಿನ್ನನ್ನು ಮತ್ತು ನಿನ್ನ ತಮ್ಮನ ಹೆಂಡತಿಯನ್ನು ಕೊಲ್ತೀನಿ ಅಂತ ಹೆದರಿ ಅವಳಿಗೆ ಬೇರೆ ಮದುವೆ ಮಾಡಿ ನಿನ್ನ ಮನೆಯಿಂದ ಹೊರಗಿಟ್ಟಿದ್ದೀಯ. ಹೋಗಲಿ ಬಿಡು, ನಿನ್ನ ತಮ್ಮನ ಹೆಂಡ್ತಿನ ಬಿಟ್ಬಿಡ್ತೀನಿ. ಆದರೆ ನಿನ್ನನ್ನು ಮಾತ್ರ ಬಿಡೋ ಪ್ರಶ್ನೆಯೇ ಇಲ್ಲ. ನನ್ನ ತಂಗಿ ಸಾವಿಗೆ ಪ್ರತೀಕಾರ ತೀರಿಸ್ಕೊಳ್ದೆ ಹೇಗೆ ನಿನ್ನನ್ನು ಬಿಡೋಕ್ಕಾಗುತ್ತೆ? ನೀನು 2 ವರ್ಷದಿಂದ ನಿನ್ನ ಸಾವಿನ ದಿನಾನ ತಪ್ಪುವಂತೆ ಮಾಡ್ತಾಯಿದ್ದೀಯ. ಆದರೆ ಈ ವರ್ಷ ನಿನ್ನ ಪಾಲಿನ ಯಮ ಆಗಿ ನಾನು ನಿನ್ನ ಹಿಂದೆನೇ ಬರ್ತಾಯಿದ್ದೀನಿ. ನಿನ್ನನ್ನು ಕಾಪಾಡಲು ಆ ಭಗವಂತನಿಂದಲೂ ಸಾಧ್ಯ ಇಲ್ಲ. ನಿನ್ನ ಸಾವು ಲಾರಿಯ ರೂಪದಲ್ಲಿ ನಿನ್ನ ಬೈಕಿನ ಹಿಂದೆಯೇ ಇದೆ. ಅದು ಹೇಗೆ ಬಚಾವಾಗ್ತೀಯಾ ನಾನು ನೋಡೇ ಬಿಡ್ತೀನಿ. ಅಷ್ಟು ಸುಲಭವಾಗಿ ನಿನ್ನನ್ನು ತಪ್ಪಿಸ್ಕೊಳ್ಳೋಕ್ಕೆ ಬಿಡೋ ಚಾನ್ಸೇ ಇಲ್ಲ. ಗುಡ್ ಬಾಯ್ ಶ್ರೀಕಾಂತ್, ಇವತ್ತಿಗೆ ನಿನ್ನ ಸಾವು ನಿಶ್ಚಿತ ಎಂದು ಹೇಳಿ ಫೋನ್ ಕಟ್ ಮಾಡಿದ. ಕಾಲ್ ಕಟ್ಟಾದರೂ ಏನು ಮಾಡಬೇಕು ಎಂದು ಅರಿವಾಗದೆ ಶ್ರುತಿ ಗರಬಡಿದವರಂತೆ ಹಾಗೇ ನಿಂತಳು. 2 ನಿಮಿಷಗಳ ನಂತರ ಹೊರಗೆ ಓಡಿದವಳೇ ಸ್ಕೂಟಿಯನ್ನು ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟಳು. ಕಣ್ಣ ಓಡಿ ಬರುವಷ್ಟರಲ್ಲಿ ಶ್ರುತಿ ಹೋಗಿಯಾಗಿತ್ತು. ಅವನ ಅಪ್ಪ ಪ್ರಸಾದ್ ಅವರ ಬಳಿ ಕಾರಿನ ಕೀ ತೆಗೆದುಕೊಂಡವನೇ ತಾನು ಅವಳ ಹಿಂದೆ ಹೊರಟೇ ಬಿಟ್ಟ. ಏನ್ರಿ ಇದು, ಇಬ್ಬರೂ ಹೀಗೋದ್ರು ಏನಂತಾನೆ ಅರ್ಥ ಆಗ್ತಿಲ್ಲ. ಏನಾದರೂ ತೊಂದರೆ ಇದ್ದರೆ ನಮ್ಗೆ ಹೇಳ್ತಾರೆ ಬಿಡು, ಏನೇ ಆದರೂ ಕಣ್ಣ ಸರಿಯಾಗಿ ಹ್ಯಾಂಡಲ್ ಮಾಡ್ತಾನೆ, don't worry ಎಂದು ಹೇಳಿ ಸುಮ್ಮನಾದರು. ಕಣ್ಣ ಎಷ್ಟು ವೇಗವಾಗಿ ಓಡಿಸಿದರೂ ಶ್ರುತಿಯ ಸ್ಕೂಟಿ ಕಾಣಿಸಲಿಲ್ಲ. ಶ್ರುತಿ ಮತ್ತು ಶ್ರಾವ್ಯ ಇಬ್ಬರೂ ದಿನನಿತ್ಯ ಕಾಲೇಜಿಗೆ ಇದೇ ದಾರಿಯಲ್ಲಿ ಸಂಚರಿಸುತ್ತಿದ್ದರಿಂದ ಅವಳಿಗೇನು ವೇಗವಾಗಿ ಹೋಗುವುದು ಕಷ್ಟವಾಗಿರಲಿಲ್ಲ. ಆದರೆ ಅಭ್ಯಾಸ ಇಲ್ಲದವರಿಗೆ ಮಣ್ಣಿನ ರಸ್ತೆಯಲ್ಲಿ ಕಾರನ್ನು ತುಂಬ ವೇಗವಾಗಿ ಓಡಿಸುವುದು ಕಷ್ಟ. ಪದೇ ಪದೇ ಸಿಗುವ ತಿರುವುಗಳು, ಅಡ್ಡ ಸಿಗುವ ಮರಗಳು, ಹೊಂಡ ಗುಂಡಿಯನ್ನು ತಪ್ಪಿಸಿಕೊಂಡು ಹೋಗುವುದೇ ಕಷ್ಟ. ಆದರೂ ಕಣ್ಣನಿಗೆ ರೇಸ್ನಲ್ಲಿ ಕಾರ್ ಬೈಕ್ ಓಡಿಸಿ ಅಭ್ಯಾಸ ಇದ್ದುದರಿಂದ ವೇಗವಾಗಿ ಓಡಿಸುತ್ತಿದ್ದನು. ಸಿಟಿ ತಲುಪುವಷ್ಟರಲ್ಲಿ ಶ್ರುತಿಯ ಸ್ಕೂಟಿ ಕಾಣಿಸಿತು. ಅವಳು ಹೋಗುತ್ತಿರುವ ವೇಗದಲ್ಲೇ ಶ್ರೀಕಾಂತ್ ಅವರಿಗೆ ಏನೋ ತೊಂದರೆ ಇದೆ ಎಂದು ಅರಿವಾಗಿತ್ತು.
ಶ್ರುತಿ ಅಲ್ಲಿಗೆ ತಲುಪುವಷ್ಟರಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಶ್ರುತಿ ಗಾಡಿಯನ್ನು ರೋಡ್ ಸೈಡಿನಲ್ಲಿ ನಿಲ್ಲಿಸಿ ಮುಂದೆ ಓಡಿದಳು. ಕಣ್ಣನು ಗಾಡಿಯನ್ನು ಸೈಡಿಗೆ ಹಾಕಿ ಅವಳ ಹಿಂದೆ ಓಡಿದನು. ಹೆದರಿಕೆಯಿಂದ ಶ್ರುತಿಯ ಹೃದಯ ವೇಗವಾಗಿ ಹೊಡೆದುಕೊಳ್ಳುತ್ತಿತ್ತು. ಯಾವ ಅನಾಹುತ ಸಂಭವಿಸಬಾರದೆಂದು ಓಡಿ ಬಂದಳೋ ಅದು ನಡೆದೇ ಬಿಟ್ಟಿತ್ತು. ಮುಂದುವರಿಯುವುದು.